ನಮಾಜಿನ ಸುಲಭ ವಿಧಾನ ಭಾಗ ನಂಬರ್ ಎರಡು. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಈ ವಿಡಿಯೋದಲ್ಲಿ ನಾವು ನಮಾಜಿನ ಷರತ್ತುಗಳ ಬಗ್ಗೆ, ನಮಾಜಿನ ಅರ್ಕಾನ್ಗಳ ಬಗ್ಗೆ, ನಮಾಜಿನಲ್ಲಿ ಮಾಡುವ ಕಡ್ಡಾಯ ಕಾರ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರೀತಿಯ ವೀಕ್ಷಕರೇ, ಕಳೆದ ವಿಡಿಯೋದಲ್ಲಿ ನಾವು ನಮಾಜ್ ಬಗ್ಗೆ ಕುರ್ಆನ್ ಏನು ಹೇಳಿದೆ, ಹದೀಸಿನಲ್ಲಿ ಏನು ಬಂದಿದೆ, ಒಂದು ದಿನದಲ್ಲಿ ಎಷ್ಟು ನಮಾಜ್ಗಳಿವೆ, ಆ ನಮಾಜ್ಗಳಲ್ಲಿ ಎಷ್ಟು ರಕಾತ್ಗಳಿವೆ ಮತ್ತು ನಮಾಜ್ಗಳ ಸಮಯವೇನು, ಯಾವ ಸಮಯದಲ್ಲಿ ನಮಾಜ್ ಮಾಡಬೇಕು, ಯಾವ ಸಮಯದಲ್ಲಿ ನಮಾಜ್ ಮಾಡಬಾರದೆಂದು ನಾವು ತಿಳಿದುಕೊಂಡಿದ್ದೇವೆ. ಬನ್ನಿ ಈಗ ನಾವು ಮುಂದುವರಿಯೋಣ. ನಮಾಜ್ನ ಷರತ್ತುಗಳು. ನಾವು ಮಾಡುವ ನಮಾಜ್ ಸರಿಯಾಗಬೇಕಾದರೆ ಅದಕ್ಕೆ ಮುಂಚೆ ಏಳು ಅಗತ್ಯಗಳನ್ನು ಪೂರೈಸಬೇಕು. ಇವುಗಳನ್ನು ನಮಾಜಿನ ಷರತ್ತುಗಳೆಂದು ಕರೆಯುತ್ತಾರೆ. ಈ ಏಳು ಕಾರ್ಯಗಳಲ್ಲಿ ಯಾವುದಾದರೂ ಒಂದನ್ನು ಬಿಟ್ಟರೆ ನಮಾಜ್ ಆಗುವುದೇ ಇಲ್ಲ. ನಂಬರ್ ಒಂದು, ಶರೀರ ಶುದ್ಧಿ. ನಮ್ಮ ಶರೀರವು, ನಮ್ಮ ಬಾಡಿಯು ಎಲ್ಲ ಮಾಲಿನ್ಯಗಳಿಂದ ಮುಕ್ತವಾಗಿರಬೇಕು. ಸ್ನಾನ ಕಡ್ಡಾಯವಾದರೆ ಸ್ನಾನ ಮಾಡಬೇಕು, ವಜು ಮುರಿದು ಹೋದರೆ ವಜು ಮಾಡಬೇಕು. ನಾವು ಸ್ನಾನ ಕಡ್ಡಾಯವಾದಾಗ ಸ್ನಾನ ಮಾಡದೇ ಹಾಗೆ, ವಜು ಮುರಿದಾಗ ವಜು ಮಾಡದೇ ಹಾಗೆ ನಾವು ನಮಾಜ್ ನಿರ್ವಹಿಸಿದರೆ ಅದು ನಿಷೇಧವಾಗುತ್ತದೆ, ಹರಾಮ್ ಆಗುತ್ತದೆ. ನಂಬರ್ ಎರಡು, ವಸ್ತ್ರ ಶುದ್ಧಿ, ಬಟ್ಟೆಯ ಶುದ್ಧಿ. ನಮಾಜ್ ಮಾಡುವವರು ಧರಿಸುವ ಎಲ್ಲ ಬಟ್ಟೆಗಳು, ಎಲ್ಲ ಉಡುಪುಗಳು ಶುದ್ಧವಾಗಿರಬೇಕು. ಬಟ್ಟೆಯಾಗಿರಲಿ, ನಾವು ಹಾಕುವ ಟೋಪಿಯಾಗಿರಲಿ, ಪ್ರತಿಯೊಂದು ಪಾಕ್ ಆಗಿರಬೇಕು, ಪ್ರತಿಯೊಂದು ಶುದ್ಧವಾಗಿರಬೇಕು. ನಂಬರ್ ಮೂರು, ಸ್ಥಳದ ಶುದ್ಧಿ. ನಾವು ನಮಾಜ್ ಮಾಡುವ ಬಳಸುವ ಸ್ಥಳವಾಗಿರಲಿ, ನೆಲವಾಗಿರಲಿ, ಹಾಸಿಗೆಯಾಗಿರಲಿ, ಜಾಯ್ ನಮಾಜ್ ಆಗಿರಲಿ, ಯಾವ ವಸ್ತ್ರದ ಮೇಲೆ ನಾವು ನಿಂತುಕೊಂಡು ನಮಾಜ್ ಮಾಡುತ್ತಿದ್ದೇವೆ, ಯಾವ ಸ್ಥಳದ ಮೇಲೆ ನಿಂತುಕೊಂಡು ನಾವು ನಮಾಜ್ ಮಾಡುತ್ತಾ ಇದ್ದೇವೆ, ಅದು ಶುದ್ಧಿಯಾಗಿರಬೇಕು, ಪಾಕ್ ಆಗಿರಬೇಕು. ನಂಬರ್ ನಾಲ್ಕು, ಸತ್ರ ಮುಚ್ಚುವುದು. ನಮಾಜಿನಲ್ಲಿ ಶರೀರದ, ನಮ್ಮ ಬಾಡಿಯ ಯಾವೆಲ್ಲ ಭಾಗಗಳನ್ನು ಮುಚ್ಚಿಕೊಳ್ಳುವುದು ಕಡ್ಡಾಯವಾಗಿವೆ ಅವೆಲ್ಲ ಭಾಗಗಳನ್ನು ಸರಿಯಾಗಿ ಮುಚ್ಚಿಕೊಳ್ಳಬೇಕು. ಪುರುಷರು ನಾಭಿಯಿಂದ ಮೊಣಕಾಲಿನವರೆಗೆ ಬಟ್ಟೆಯಿಂದ ಮುಚ್ಚಿಕೊಳ್ಳಬೇಕು. ಸ್ತ್ರೀಯರು ತಮ್ಮ ಹಸ್ತಗಳು, ಪಾದ ಮತ್ತು ಮುಖವನ್ನು ಬಿಟ್ಟು ಉಳಿದ ಶರೀರದ ಭಾಗಗಳನ್ನು ಮುಚ್ಚಿಕೊಳ್ಳಬೇಕು. ಇದು ಬರೀ ನಮಾಜಿನಲ್ಲಿ ಮಾತ್ರವಲ್ಲ, ಬೇರೆ ಸಮಯಗಳಲ್ಲೂ ಮುಚ್ಚಿಕೊಂಡು ಇರಬೇಕಾದದ್ದು ಕಡ್ಡಾಯವಾಗಿದೆ, ಫರ್ಜ್ ಆಗಿದೆ. ನಂಬರ್ ಐದು, ನಮಾಜಿನ ಸಮಯವಾಗಿರಬೇಕು. ಪ್ರತಿಯೊಂದು ನಮಾಜ್ಗೆ ಅದಕ್ಕೆ ಆದ ಒಂದು ನಿಶ್ಚಯವಾದ ಸಮಯವಿದೆ. ಯಾವ ಸಮಯದಲ್ಲಿ ಯಾವ ನಮಾಜ್ ಇದೆ ಅದೇ ಸಮಯದಲ್ಲಿ ನಿರ್ವಹಿಸಬೇಕು. ನಮಾಜಿನ ಸಮಯಕ್ಕಿಂತ ಮೊದಲು ಅಥವಾ ನಮಾಜ್ ಸಮಯಕ್ಕಿಂತ ನಂತರ ನಿರ್ವಹಿಸಿದರೆ ಅದು ಸರಿಯಲ್ಲ. ನಮಾಜ್ ಸಮಯಕ್ಕಿಂತ ಮುಂಚೆ ನಿರ್ವಹಿಸಿದರೆ ನಮಾಜ್ ಆಗುವುದಿಲ್ಲ. ನಮಾಜಿನ ಸಮಯ ಮುಗಿದ ನಂತರ ನಿರ್ವಹಿಸಿದರೆ ಅದು ಕಜಾ ಆಗುತ್ತದೆ. ನಂಬರ್ ಆರು, ಮುಖ ಕಿಬ್ಲದ ಕಡೆಗೆ ಇರಬೇಕು. ನಾವು ನಮಾಜ್ ಮಾಡುವಾಗ ನಮ್ಮ ಮುಖ ಕಿಬ್ಲದ ಕಡೆಗೆ ಮಾಡಿಕೊಂಡು ನಮಾಜ್ ಮಾಡಬೇಕು. ಕಿಬ್ಲ ಎಂದರೆ ಪವಿತ್ರ ಕಾಬಾ ಭವನ ಯಾವ ದಿಕ್ಕಿನಲ್ಲಿದೆ ಅದಕ್ಕೆ ಕಿಬ್ಲ ಎಂದು ಕರೆಯುತ್ತಾರೆ. ನಂಬರ್ ಏಳು, ನಿಯತ್, ಸಂಕಲ್ಪ.
ನಮಾಜ್ ಮಾಡುವವರು ಅವರು ಯಾವ ನಮಾಜ್ ಮಾಡುತ್ತಿದ್ದಾರೆ, ಎಷ್ಟು ರಕಾತ್ ಮಾಡುತ್ತಾ ಇದ್ದಾರೆ ಎಂದು ಮನಸ್ಸಿನಲ್ಲಿ ನಿಯತ್ ಮಾಡಿಕೊಳ್ಳುವುದು, ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಳ್ಳಬೇಕು. ನಾಲಿಗೆಯಿಂದ ಉಚ್ಚರಿಸಿದರೆ ಒಳ್ಳೆಯದು, ಆದರೆ ಬಾಯಿಂದ ಹೇಳುವುದು ಕಡ್ಡಾಯವಲ್ಲ. ಒಂದು ವೇಳೆ ನಾವು ಇಮಾಮ್ರವರ ಹಿಂದೆ ಜಮಾತಿನೊಂದಿಗೆ ನಮಾಜ್ ನಿರ್ವಹಿಸುತ್ತಾ ಇದ್ದರೆ ಇಮಾಮಿನ ಜೊತೆ ಅಥವಾ ತಾಬೆ ಸಿಮಾಮ್ಕೆ ಎಂದು ನಾವು ನಿಯತನ್ನು ಮಾಡಿಕೊಳ್ಳಬೇಕು. ಪ್ರೀತಿಯ ಸಹೋದರರೇ, ಇದು ಏಳು ನಮಾಜಿನ ಶರಾಯಿತ್ಗಳಾಗಿವೆ. ನಮಾಜಿನ ಹೊರಗಡೆ ಇರುವ ಕಡ್ಡಾಯ ಕ್ರಮಗಳಾಗಿವೆ, ನಮಾಜ್ಗಿಂತ ಮುಂಚೆ ಮಾಡುವ ಕಡ್ಡಾಯ ಕ್ರಮಗಳಾಗಿವೆ. ಬನ್ನಿ ಈಗ ನಮಾಜ್ನ ಅರ್ಕಾನ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮಾಜಿನಲ್ಲಿ ಮಾಡುವ ಕಡ್ಡಾಯ ಕ್ರಮಗಳು, ನಮಾಜಿನ ಒಳಗಡೆ ಇರ್ತಕ್ಕಂತಹ ಕಡ್ಡಾಯ ಕ್ರಮಗಳ ಬಗ್ಗೆ ನಾವು ಇನ್ಶಾ ಅಲ್ಲಾ ತಿಳಿದುಕೊಳ್ಳೋಣ. ಪ್ರೀತಿಯ ವೀಕ್ಷಕರೇ, ನಮ್ಮ ನಮಾಜ್ ಸರಿಯಾಗಬೇಕಾದರೆ ಏಳು ಕಾರ್ಯಗಳು ಕಂಪಲ್ಸರಿ ಮಾಡಬೇಕು. ಇವುಗಳಿಗೆ ನಮಾಜ್ನ ಅರ್ಕಾನ್ಗಳೆಂದು ಕರೆಯುತ್ತಾರೆ. ಇವುಗಳಲ್ಲಿ ಯಾವುದಾದರೂ ಒಂದು ಬಿಟ್ಟರೂ ನಮಾಜ್ ಆಗುವುದಿಲ್ಲ. ನಂಬರ್ ಒಂದು, ತಕ್ಬೀರೆ ತಹ್ರೀಮಾ. ನಮಾಜ್ ಪ್ರಾರಂಭಿಸುತ್ತಾ ಅಲ್ಲಾಹು ಅಕ್ಬರ್ ಎಂದು ಹೇಳುವುದಕ್ಕೆ ತಕ್ಬೀರೆ ತಹ್ರೀಮಾ ಎಂದು ಕರೆಯುತ್ತಾರೆ. ಅಲ್ಲಾಹು ಅಕ್ಬರ್ ಎಂದು ಹೇಳಿ ನಮಾಜ್ ಆರಂಭಿಸಿದಾಗ ನಮಾಜ್ ಮುಗಿಯುವ ತನಕ ತಿನ್ನುವುದು, ಕುಡಿಯುವುದು, ನಡೆಯುವುದು, ಮಾತನಾಡುವುದು, ಜೋರಾಗಿ ನಗುವುದು ಎಲ್ಲವೂ ನಿಷೇಧವಾಗಿವೆ. ತಕ್ಬೀರ್ ಮಾತನಾಡುವವರಿಗೆ ಮಾತ್ರವಾಗಿದೆ. ಯಾರಿಗೆ ಮಾತು ಸರಿಯಾಗಿ ಬರುವುದಿಲ್ಲ, ಗುಂಗುತ್ತಾರೆ ಮತ್ತು ಅಜ್ಞಾನಿಗಳಿಗೆ ಇದು ಫರ್ಜ್ ಅಲ್ಲ, ಕಡ್ಡಾಯವಲ್ಲ. ನಂಬರ್ ಎರಡು, ಕಿಯಾಮ್. ಕಿಯಾಮ್ ಎಂದರೆ ನಮಾಜಿನಲ್ಲಿ ನೇರವಾಗಿ ನಿಲ್ಲುವುದು ಕಡ್ಡಾಯವಾಗಿದೆ. ಯಾರಿಗಾದರೂ ಕಾಯಿಲೆ ಇದೆ, ನಿಲ್ಲುವುದಕ್ಕೆ ಆಗ್ತಾ ಇಲ್ಲ ಎಂದರೆ ಕುಂತುಕೊಂಡವರು ನಮಾಜ್ ಮಾಡಬಹುದು, ಬಲವಾದ ಕಾರಣ ಇರಬೇಕು. ಕಿಯಾಮಿನಲ್ಲಿ ಒಂದು ಆಯತ್ ಓದುವುದಷ್ಟು ನಿಲ್ಲುವುದು ಫರ್ಜ್ ಆಗಿದೆ. ಸೂರ ಫಾತಿಹಾ ಮತ್ತು ಒಂದು ಸಣ್ಣ ಸೂರ ಓದುವವರೆಗೂ ನಿಲ್ಲುವುದು ವಾಜಿಬಾಗಿದೆ. ಅದಕ್ಕಿಂತ ಹೆಚ್ಚು ನಿಲ್ಲುವುದು ಸುನ್ನತಾಗಿದೆ. ಯಾರಿಗಾದರೂ ನಿಂತು ನಮಾಜ್ ಮಾಡಲಿಕ್ಕೆ ಬರ್ತಾ ಇಲ್ಲ ಅಂದರೆ ಅವರು ಕುಳಿತುಕೊಂಡು ನಮಾಜ್ ಮಾಡಬಹುದು, ಅವರಿಗೆ ಕಿಯಾಮ್ ನಿಲ್ಲುವುದು ಕಡ್ಡಾಯವಲ್ಲ. ಉದಾಹರಣೆಗೆ ಯಾರಿಗಾದರೂ ಕಾಯಿಲೆ ಇದೆ, ಮೊಣಕಾಲಿನ ನೋವಿದೆ, ಕಾಲಿನಲ್ಲಿ ನೋವಿದೆ, ಅವರಿಗೆ ನಿಂತುಕೊಂಡು ನಮಾಜ್ ಮಾಡುವುದಕ್ಕೆ ಆಗ್ತಾ ಇಲ್ಲ ಅಂದರೆ ಅವರು ಕುಳಿತುಕೊಂಡು ನಮಾಜ್ ಮಾಡಬಹುದು. ಮುದುಕರಿದ್ದಾರೆ, ವಯಸ್ಕರಿದ್ದಾರೆ, ಅವರಿಗೆ ನಿಂತು ನಮಾಜ್ ಮಾಡುವುದಕ್ಕೆ ಆಗ್ತಾ ಇಲ್ಲ ಅಂಥವರಿಗೆ ಕುಳಿತುಕೊಂಡು ಮಾಡುವುದು ಅನುಮತಿ ಇದೆ. ನಂಬರ್ ಮೂರು, ಕಿರಾತ್. ಕಿರಾತ್ ಎಂದರೆ ಕುರ್ಆನ್ ಪಾರಾಯಣ ಮಾಡುವುದಕ್ಕೆ ಕಿರಾತ್ ಎಂದು ಕರೆಯುತ್ತಾರೆ. ನಮಾಜಿನಲ್ಲಿ ಒಂದು ದೊಡ್ಡ ಆಯತ್ ಅಥವಾ ಮೂರು ಸಣ್ಣ ಆಯತುಗಳು ಓದುವುದು ಕಡ್ಡಾಯವಾಗಿದೆ. ಸೂರ ಫಾತಿಹಾ ಅಥವಾ ಅದಾದ ನಂತರ ಯಾವುದಾದರೂ ಒಂದು ಸೂರ, ದಮ್ ಸೂರ ಓದುವುದು ವಾಜಿಬಾಗಿದೆ.
ಕಿರಾತ್ ಕುರ್ಆನ್ ಓದಲಿಕ್ಕೆ ಬಂದವರ ಮೇಲೆ ಮಾತ್ರ ಫರ್ಜ್ ಆಗಿದೆ. ಫರ್ಜ್ ನಮಾಜಿನ ಎರಡು ರಕಾಯತ್ಗಳಲ್ಲಿ ಮಾತ್ರ ಕಡ್ಡಾಯ. ವಿತ್ರ್ ನಮಾಜ್ನಲ್ಲಿ, ಸುನ್ನತ್ ನಮಾಜ್ನಲ್ಲಿ, ನಫಲ್ ನಮಾಜ್ನಲ್ಲಿ ಎಲ್ಲ ರಕಾಯತ್ಗಳಲ್ಲಿ ಕಿರಾತ್ ಮಾಡಬೇಕು. ಮುಕ್ತದಿಗಳು ಇಮಾಮಿನ ಹಿಂದೆ ಸುಮ್ಮನೆ ನಿಲ್ಲಬೇಕು, ಕಿರಾತ್ ಮಾಡಬಾರದು. ನಂಬರ್ ನಾಲ್ಕು, ರುಕು. ರುಕು ಅರ್ಥಾತ್ ಬಾಗುವುದು. ನಮಾಜಿನ ಪ್ರತಿಯೊಂದು ರಕಾತಿನಲ್ಲಿ ಬಾಗಲೇಬೇಕು. ಮೊಣಕಾಲಿನ ಮೇಲೆ ಕೈ ಇಡಬೇಕು, ಬೆನ್ನು ನೇರವಾಗಿರಬೇಕು. ನಂಬರ್ ಐದು, ಸುಜೂದ್, ಸಾಷ್ಟಾಂಗ ಮಾಡುವುದು. ನಮಾಜಿನಲ್ಲಿ ಪ್ರತಿಯೊಂದು ರಕಾತಿನಲ್ಲಿ ಎರಡು ಸಜದಗಳು, ಎರಡು ಸಾಷ್ಟಾಂಗ ಕಡ್ಡಾಯವಾಗಿವೆ. ಸಜದದಲ್ಲಿ ಏಳು ಅಂಗಗಳು ನೆಲಕ್ಕೆ ತಾಕಿಸುವುದು ಕಡ್ಡಾಯವಾಗಿದೆ. ಎರಡು ಪಾದದ ಬೆರಳುಗಳು, ಎರಡು ಮೊಣಕಾಲುಗಳು, ಎರಡು ಹಸ್ತಗಳು ಮತ್ತು ಹಣೆ. ಹಣೆಯ ಜೊತೆ ಮೂಗು ಸಹ ನಾವು ತಾಕಿಸಬೇಕು. ನಂಬರ್ ಆರು, ಕಾಯ್ದೆಯೇ ಅಖೀರ, ಕೊನೆಯಲ್ಲಿ ಕುಳಿತುಕೊಳ್ಳುವುದು. ನಮಾಜಿನ ಕೊನೆಯ ರಕಾತಿನಲ್ಲಿ ಎರಡು ಸಜದಗಳ ನಂತರ ತಶಹುದ್ ಓದಲು ಬೇಕಾಗುವಷ್ಟ ಸಮಯ ಕುಳಿತುಕೊಳ್ಳುವುದು. ಅಬ್ದುಹು ವ ರಸೂಲುವರೆಗೆ ಕುಳಿತುಕೊಳ್ಳುವುದು ಫರ್ಜ್ ಆಗಿದೆ. ದುರುದ್ ಇಬ್ರಾಹಿಂ, ದುವಾಯೆ ಮಾಸೂರವರೆಗೆ ಕುಳಿತುಕೊಳ್ಳುವುದು ಸುನ್ನತಾಗಿದೆ. ನಂಬರ್ ಏಳು, ಪ್ರಜ್ಞಾಪೂರ್ವಕವಾಗಿ ನಮಾಜನ್ನು ಅಂತ್ಯಗೊಳಿಸುವುದು. ನಮಾಜಿನ ಎಲ್ಲ ಅರ್ಕಾನ್ಗಳು ಪೂರ್ತಿಯಾದ ನಂತರ ನಮಾಜನ್ನು ನಮ್ಮ ಪ್ರಜ್ಞೆಯಿಂದ ಮುಗಿಸಿಬಿಡುವ ಕಾರ್ಯ. ಸಲಾಂ ಹೇಳಿ ಅಥವಾ ಕಿಬ್ಲದಿಂದ ತಿರುಗಿ ನಮ್ಮ ನಮಾಜನ್ನು ಪೂರ್ತಿ ಮಾಡುವುದು. ಪ್ರೀತಿಯ ಸಹೋದರರೇ, ಇವು ನಮಾಜಿನ ಫರಾಯಿಸ್ಗಳಾಗಿವೆ, ನಮಾಜಿನ ಕಡ್ಡಾಯ ಕ್ರಮಗಳಾಗಿವೆ. ಇದರಲ್ಲಿ ಯಾವುದಾದರೂ ಒಂದನ್ನು ನಾವು ಬಿಟ್ಟರೆ ನಮ್ಮ ನಮಾಜ್ ಪೂರ್ತಿಯಾಗುವುದಿಲ್ಲ. ನಮಾಜಿನ sharayit ಮತ್ತು ನಾವು ನಮಾಜಿನ ಫರಾಯಿಸ್ಗಳನ್ನು ಇವತ್ತು ತಿಳಿದುಕೊಂಡಿದ್ದೇವೆ. ಭಾಗ ಮೂರು ಮುಂದುವರಿಯಲಿದೆ. ಬರುವ ಭಾಗದಲ್ಲಿ ನಮಾಜ್ನ ವಿಧಾನ ಇಂಪಾರ್ಟೆಂಟ್ ಭಾಗವಾಗಿದೆ. ನಮಾಜ್ನಲ್ಲಿ ಏನು ಓದಬೇಕು, ಯಾವ ರೀತಿ ನಮಾಜನ್ನು ನಿರ್ವಹಿಸಬೇಕು ಎಂದು ನಾವು ತಿಳಿದುಕೊಳ್ಳೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ನಿಮಗೆ ಇದರಲ್ಲಿ ತಿಳಿದಿಲ್ಲ ಎಂದರೆ ನೀವು ಕಾಮೆಂಟ್ ಮುಖಾಂತರ ನಮಗೆ ಕೇಳಬಹುದು. ಇನ್ಶಾ ಅಲ್ಲಾ ನಾವು ನಿಮಗೆ ತಿಳಿಸುತ್ತೇವೆ, ನಿಮಗೆ ಉತ್ತರವನ್ನು ನೀಡುತ್ತೇವೆ.